ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿಯವರಿದ್ದಾರೆ. ವೀಕ್ಷಕರೇ, ಗುರೂಜಿಯವರನ್ನ ಪ್ರತಿ ಮಂಗಳವಾರ ಹಾಗೂ ಬುಧವಾರ ಉಚಿತವಾಗಿ ನೇರ ಭೇಟಿ ಆಗೋದ್ರ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದರ ಮುಖಾಂತರವಾಗಿಯೂ ಕೂಡ ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡಬಹುದು ಅಂತ ಹೇಳ್ತಾ ಬನ್ನಿ, ಏಪ್ರಿಲ್ ತಿಂಗಳ ಧನಸ್ಸು ರಾಶಿಯ ರಾಶಿ ಭವಿಷ್ಯ ಹೇಗಿದೆ ಅಂತ ಗುರೂಜಿಯವರು ತಿಳಿಸ್ಕೊಡ್ತಾರೆ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಧನಸ್ಸು ರಾಶಿಯ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ಯಾವ ರೀತಿ ಇದೆ ಅಂತ ನೋಡೋಣ. ಒಟ್ಟಾರೆ ನೋಡೋದಾದರೆ ಧನುಷ್ಯ ರಾಶಿಗೆ ಸ್ವಲ್ಪ ಈ ಬರುವಂಥ ತಿಂಗಳು ಸ್ವಲ್ಪ ಮಿಶ್ರ ಫಲ ಅಂತ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಈಗ ರವಿಯ ಸ್ಥಾನದಿಂದ ನೋಡೋದಾದರೆ ರವಿ ನೋಡಿ ನಿಮಗೆ ಧನುಸ್ಸು ರಾಶಿಯವರಿಗೆ ರಾಶಿಯಿಂದ ಚತುರ್ಥ ಸ್ಥಾನದಲ್ಲಿ ಕೂತಿದ್ದಾನೆ. ರವಿ ನಿಮಗೆ ಭಾಗ್ಯಾಧಿಪತಿಯಾಗಿ ಚತುರ್ಥ ಸ್ಥಾನದಲ್ಲಿ ಕೂತಾಗ ಗೋಚಾರದಲ್ಲಿ ಅಷ್ಟೊಂದು ಶುಭ ಫಲವನ್ನು ಕೊಡೋದಿಲ್ಲ. ಯಾವ ರೀತಿಯ ಫಲವನ್ನು ಕೊಡ್ತಾನೆ ಅಂದರೆ ಚತುರ್ಥದಲ್ಲಿ ಏನು ಮಾಡ್ತಾನೆ ಅಂದರೆ ನಿಮಗೆ ಆಸ್ತಿ ಬಗ್ಗೆ ವಾದ ವಿವಾದಗಳನ್ನು ಹುಟ್ಟಾಕ್ತಾನೆ. ಯಾರ ಜೊತೆ ವಾದ ವಿವಾದ ಮಾಡ್ತಾರೆ? ನಿಮ್ಮ ಹಿರಿಯರ ಆಸ್ತಿ ಬಗ್ಗೆ ಇಲ್ಲ ನಿಮ್ಮ ತಂದೆಯ ಬಗ್ಗೆ ಅಂಥವ್ರ ಜೊತೆಗೆ ವಾದ ವಿವಾದಗಳು ಮತ್ತು ನಿಮ್ಮ ಆಸೆ ಆಕಾಂಕ್ಷೆಗಳು ನಿಮ್ಮ ಭೂಮಿಯ ಬಗ್ಗೆ ವಿಪರೀತವಾಗಿ ಉಲ್ಬಣ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವೇನು ಮಾಡ್ತೀರಾ, ಇದ್ರ ಬಗ್ಗೆ ಇತ್ಯರ್ಥ ಆಗಬೇಕು ಅಂತ ಅನ್ನೋ ಮನಸ್ಥಿತಿ ಮನೋಭಾವನೆ ನಿಮ್ಮಲ್ಲಿ ಉಲ್ಬಣ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಜೊತೆಗೆ ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆಯೂ ಕೂಡ ಸ್ವಲ್ಪ ಗಮನ ಇರಬೇಕು. ಯಾವುದೇ ರೀತಿಯ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಭೂಮಿ ಸಂಬಂಧಿತ ಪತ್ರಗಳಲ್ಲಿ ಸರ್ಕಾರದಿಂದ ಸ್ವಲ್ಪ ಸಹಕಾರ ಸಿಗದೇ ಇರೋದು, ಮತ್ತು ಯಾವುದಾದ್ರೂ ಹೊಸ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡೋದು, ಅದರಲ್ಲಿ ಸ್ವಲ್ಪ ವಿಳಂಬಗಳಾಗುವುದು, ಇದೆಲ್ಲನೂ ಕೂಡ ರವಿ ಚತುರ್ಥದಲ್ಲಿದ್ದಾಗ ಗೋಚಾರದಲ್ಲಿ ಈ ರೀತಿಯ ಫಲವನ್ನು ಕೊಡ್ತಾನೆ. ವ್ಯಾಪಾರ ವ್ಯವಹಾರದಲ್ಲಿದ್ದವರಿಗೆ ಸ್ವಲ್ಪ ಮಟ್ಟಿಗೆ ಲಾಭದ ಮಟ್ಟ ಕಡಿಮೆ ಆಗುವ ಸಾಧ್ಯತೆ ಇರುತ್ತೆ. ನೀವು ನಿಮ್ಮಲ್ಲಿ ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಸ್ವಲ್ಪ ನಿಮ್ಮ ಯಶಸ್ಸಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗುವುದು ನಾವಿಲ್ಲಿ ರವಿ ಚತುರ್ಥದಲ್ಲಿದ್ದಾಗ ಗೋಚಾರದಲ್ಲಿ ಈ ರೀತಿಯ ಫಲವನ್ನು ಕೊಡ್ತಾನೆ. ಈ ರೀತಿಯ ಫಲ ನೋಡಿ ನಿಮಗೆ ಹದಿನಾಲ್ಕನೇ ತಾರೀಕಿನವರೆಗೂ ರವಿ ಚತುರ್ಥ ಸ್ಥಾನದಲ್ಲಿರೋದ್ರಿಂದ ನಾವು ಈ ರೀತಿಯ ಫಲಗಳನ್ನು ನೋಡುವ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮ್ಮ ಸಂತಾನದ ಆರೋಗ್ಯದ ಬಗ್ಗೆನೂ ಸ್ವಲ್ಪ ಗಮನ ಇಡಬೇಕು. ಕುಟುಂಬದಲ್ಲಿ ಸ್ವಲ್ಪ ಕಲಹದ ವಾತಾವರಣಗಳಿರೋದು ಸಾಧ್ಯತೆ ಇರುತ್ತೆ. ಹೊಸ ವೃತ್ತಿಯಲ್ಲಿ ಯಾವುದಾದ್ರೂ ಹೊಸ ಗೌರ್ಮೆಂಟ್ ಜಾಬ್ಗೆ ಏನಾದರೂ ಪ್ರಯತ್ನ ಮಾಡ್ತಿದ್ರೆ, ಹೊಸ ಏನಾದರೂ ಕೆಲಸ ಕಾರ್ಯಗಳಿಗೆ ಪ್ರಯತ್ನ ಮಾಡ್ತಿದ್ರೆ ಸ್ವಲ್ಪ ದಿನ ಕಾಯೋದು ಉತ್ತಮ ಅಂತ ಹೇಳ್ತೀವಿ. ರವಿಯ ಸ್ಥಾನ ಹದಿನಾಲ್ಕನೇ ತಾರೀಕಿನ ನಂತರ ಪಂಚಮ ಸ್ಥಾನಕ್ಕೆ ಪರಿವರ್ತನೆ ಆಗುತ್ತೆ. ಪಂಚಮದಲ್ಲೂ ಕೂಡ ಅಷ್ಟೊಂದು ಶುಭ ಫಲವನ್ನು ಗೋಚಾರದಲ್ಲಿ ರವಿ ಕೊಡೋದಿಲ್ಲ. ಯಾವ ರೀತಿಯ ಫಲ ಕೊಡ್ತಾನೆ? ಪಂಚಮ ಸ್ಥಾನದಲ್ಲಿ ಬಂದಾಗ ನಿಮಗೆ ವಿಪರೀತವಾದ ಆಯಾಸ, ಆರೋಗ್ಯದ ಬಗ್ಗೆ ತುಂಬ ಗಮನ ಇರಬೇಕು. ಪಂಚಮದಲ್ಲಿದ್ದಾಗ ನೀವು ಮಾಡುವಂಥ ಎಲ್ಲ ಪ್ರಯತ್ನಕ್ಕೆ ಸಹಕಾರ ಸಿಗದೇ ಇರ್ಬೋದು. ನೀವು ಮಾಡಿದ ಪ್ರಯತ್ನಕ್ಕೆ ಪೂರ್ಣತಃ ಫಲ ಶ್ರಮ ಜಾಸ್ತಿ ಆಗುತ್ತೆ, ಶ್ರಮ ಜಾಸ್ತಿ ಆಗುತ್ತೆ, ಪೂರ್ಣತಃ ಫಲ ಸಿಗದೇ ಇರುತ್ತೆ. ಸೊ ಹಾಗಾಗಿ ಪಂಚಮದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಕೆಲಸ ಕಾರ್ಯಗಳೆಲ್ಲ ವಿಳಂಬಗಳಾಗುವ ಸಾಧ್ಯತೆ ಕೂಡ ನಾವು ನಿರೀಕ್ಷೆ ಮಾಡ್ಬೋದು. ಮತ್ತು ಇಲ್ಲಿ ವಿಪರೀತ ಧನ ಖರ್ಚುಗಳಾಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಕೂಡಿಟ್ಟ ಧನದ ಖರ್ಚುಗಳು ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಧನ ಹಣಕಾಸಿನ ಖರ್ಚು, ಹಣಕಾಸಿನ ಮುಗ್ಗಟ್ಟು ಕೂಡ ಇಲ್ಲಿ ಉಲ್ಬಣ ಆಗುತ್ತೆ. ಜೊತೆಗೆ ನೀವು ಮಾಡುವಂಥ ಎಲ್ಲ ಸಹಕಾರಕ್ಕೆ, ನಿಮ್ಮ ಕೆಲಸ ಕಾರ್ಯಗಳಿಗೆ ಸಹಕಾರ ಸಿಗದೇ ಇರುವಂಥದ್ದು, ನಿಮ್ಮ ತಂದೆಯ ಆರೋಗ್ಯದ ಬಗ್ಗೆ ಕೂಡ ಇಲ್ಲಿ ಗಮನ ಹರಿಸಬೇಕು. ಯಾಕಂದರೆ ತಂದೆಯ ಆರೋಗ್ಯ ಸ್ವಲ್ಪ ಬಿಗಡಾಯಿಸುವ ಸಾಧ್ಯತೆ ಕೂಡ ಇರುತ್ತೆ. ಜೊತೆಗೆ ನೀವು ಮಾಡುವ ಎಲ್ಲ ಕೆಲಸಗಳಲ್ಲಿ ಸರ್ಕಾರಿ ಸಂಬಂಧಿತ ಕೆಲಸಗಳು ಕೂಡ ಇವಾಗಲೂ ಕೂಡ ವಿಳಂಬಗಳಾಗುತ್ತೆ. ಯಾವುದೇ ರೀತಿಯ ಸಹಕಾರ ನಿಮಗೆ ವ್ಯವಸಾಯ ಮಾಡೋರಿಗಾಗಲಿ ಇಲ್ಲ ಪಶು ಸಾಗಾಣಿಕೆ ಮಾಡೋದಾಗಲಿ ಅವರಿಗೂ ಕೂಡ ಈ ಬರುವಂಥ ದಿನಗಳಲ್ಲಿ ಅಷ್ಟೊಂದು ಲಾಭದ ಮಟ್ಟ ಕಡಿಮೆ ಇರುವ ಸಾಧ್ಯತೆ ಇರುತ್ತೆ. ರವಿಗೆ ಸ್ವಲ್ಪ ಪರಿಹಾರ ಮಾಡ್ಕೊಳ್ಳೋದು ಈ ಬರುವಂಥ ದಿನಗಳಲ್ಲಿ ಸೂಕ್ತ ಅಂತ ಹೇಳ್ತೀವಿ. ಜೊತೆಗೆ ನೋಡೋದಾದರೆ ಬುಧನ ಸ್ಥಾನ, ಬುಧನು ಕೂಡ ತೃತೀಯದಲ್ಲಿ ಗೋಚಾರದಲ್ಲಿ ಬುಧ ನಿಮಗೆ ತೃತೀಯ ಸ್ಥಾನದಲ್ಲಿದೆ. ನಿಮಗೆ ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿಯಾಗಿ ತೃತೀಯದಲ್ಲಿರೋದ್ರಿಂದ ಬುಧ ಕೂಡ ಮೊದಲನೇ ಹಂತದಲ್ಲಿ ಹನ್ನೆರಡನೇ ತಾರೀಕಿನವರೆಗೂ ಸ್ವಲ್ಪ ಮಿಶ್ರ ಫಲ ಮತ್ತು ಸಾಧಾರಣ ಫಲ ಕೊಡ್ತಾನೆ. ನೀವು ಮಾಡಿದಂಥ ಪ್ರಯತ್ನಕ್ಕೆ ನಿಮಗೆ ಪ್ರಶಂಸೆ ಬರದೇ ಇರ್ಬೋದು. ನೀವು ಎಷ್ಟೇ ಪ್ರಯತ್ನ ಮಾಡಿ ಕೆಲಸ ಒಳ್ಳೆಯ ರೀತಿಯಲ್ಲಿ ಮಾಡಿದ್ರೂ ಕೂಡ ಮಾತುಗಳನ್ನು ಕೇಳುವಂಥ ಪರಿಸ್ಥಿತಿ ಎದುರಾಗುತ್ತೆ. ಮತ್ತು ಸಹಾಯ ಹಸ್ತ ಸಿಗದೇ ಇರ್ಬೋದು. ಮತ್ತು ವಾದ ವಿವಾದಗಳು ಬೇಡ, ಯಾಕಂದರೆ ವಾದ ವಿವಾದಗಳಾದರೆ ನೀವು ಆಗುವಂಥ ಕೆಲಸ ಕಾರ್ಯಗಳೆಲ್ಲ ವಿಳಂಬ ಆಗುತ್ತೆ, ಎಲ್ಲ ನಿಂತು ಹೋಗುತ್ತೆ. ಬುಧ ಯಾಕಂದರೆ ಸಪ್ತಮಾಧಿಪತಿ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕು. ಮಾತುಕತೆ ಮತ್ತು ಪತ್ನಿ ಪತ್ನಿಯ ಜೊತೆಗೆ ವಾದ ವಿವಾದಗಳು ಕೂಡ ಬೇಡ. ದೂರದ ಪ್ರಯಾಣದಿಂದ ವಿಪರೀತ ದೂರ ಪ್ರಯಾಣ ಮಾಡುವಂಥ ಒಂದು ಅವಕಾಶ ಇರುತ್ತೆ, ಆದರೂ ಕೂಡ ಅದರಿಂದ ಯಾವುದೇ ರೀತಿಯ ಫಲಕಾರಿಯಾದ ರಿಸಲ್ಟ್ ನೀವು ನೋಡೋಕ್ಕಾಗಲ್ಲ. ಜೊತೆಗೆ ವೃತ್ತಿಯಲ್ಲಿ ವಿನಾಕಾರಣ ಶ್ರಮ ಜಾಸ್ತಿ ಆಗುತ್ತೆ. ದುಡ್ಡಿನ ಇನ್ವೆಸ್ಟ್ಮೆಂಟ್ ಯಾರ್ಯಾರು ಹೊಸ ವ್ಯಾಪಾರ ವ್ಯವಹಾರ ಅಂತ ಮಾಡ್ತಿದ್ದೀರಾ ಅವರಿಗೆ ಸ್ವಲ್ಪ ಹಣಕಾಸಿನ ಮುಗ್ಗಟ್ಟು ಮತ್ತು ಹೆಚ್ಚಿನ ಹೂಡಿಕೆ ಸಲುವಾಗಿ ಸಾಲ ಮಾಡುವಂಥ ಒಂದು ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ಕೂಡ ನಾವು ಬುಧ ತೃತೀಯದಲ್ಲಿದ್ದಾಗ ನಿರೀಕ್ಷೆ ಮಾಡ್ಬೋದು. ಬುಧ ಯಾವಾಗ ಚತುರ್ಥ ಸ್ಥಾನಕ್ಕೆ ಪರಿವರ್ತನೆ ಆಗ್ತಾರೆ ಹನ್ನೆರಡನೇ ತಾರೀಕಿನ ನಂತರ ತುಂಬ ಉತ್ತಮವಾದ ಫಲವನ್ನು ಬುಧನಿಂದ ನಿರೀಕ್ಷಣೆ ಮಾಡುವುದು. ನಿಮ್ಮ ಯೋಚನೆ ಶಕ್ತಿ, ನಿಮ್ಮ ಕ್ರಿಯಾತ್ಮಕ ಶಕ್ತಿ ಮತ್ತು ಹೊಸ ಹೊಸ ಯೋಜನೆಗಳು, ಅಂದರೆ ನಿಮಗೆ ಒಂದು ಕಾರ್ಯರೂಪಕ್ಕೆ ತರುವಂಥ ಒಂದು ಪ್ಲ್ಯಾನ್ಸ್ ಇರುತ್ತಲ್ಲ, ಆ ಪ್ಲ್ಯಾನ್ಸ್ ಎಲ್ಲ ತುಂಬ ಒಳ್ಳೆಯ ರೀತಿಯಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ. ನೀವು ಮಾಡಿದಂಥ ಯೋಜನೆಗಳೆಲ್ಲ ಸಕಲ ರೀತಿಯಲ್ಲಿ ಸಫಲ ಆಗಿ ನಿಮಗೆ ಅದರಿಂದ ಒಳ್ಳೆಯ ಗೌರವ, ಹೆಸರು ಮತ್ತು ಹಣಕಾಸಿನ ಸ್ಥಿತಿ ಕೂಡ ಉತ್ತಮ ಆಗುತ್ತೆ. ಎಲ್ಲ ರೀತಿಯ ಸೌಕರ್ಯಗಳು, ಸಹಾಯಕಗಳು ನಿಮಗೆಲ್ಲ ಸಿಗುತ್ತೆ. ಅಂದರೆ ಚತುರ್ಥ ಸ್ಥಾನ ಯಾರ್ಯಾರು ವೃತ್ತಿಯಲ್ಲಿದ್ದಾರೆ, ಯಾರ್ಯಾರು ಜಾಬ್ ಮಾಡ್ತಿದ್ದಾರೆ ಅವರಿಗೆ ಅವರ ಕಂಪನಿಯಿಂದಲೇ ಎಲ್ಲ ರೀತಿಯ ಫೆಸಿಲಿಟಿಗಳು, ಅನುಕೂಲಗಳು ನಿಮಗೆ ಓಡಾಡೋಕ್ಕೆ ಮತ್ತು ಅಂಥವರಿಗೆ ಸಹಕಾರ ಸಿಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ವಾಹನ ಖರೀದಿ ಯೋಗ ಕೂಡ ಯಾವಾಗ ಬುಧ ಚತುರ್ಥ ಸ್ಥಾನದಲ್ಲಿ ಬಂದಾಗ ನಿಮಗೆ ದೊರೆಯುವ ಸಾಧ್ಯತೆ ಇರುತ್ತೆ. ಮತ್ತು ವ್ಯಾಪಾರದಲ್ಲಿ ಯಾರಿದ್ದಾರೆ, ವ್ಯಾಪಾರದಲ್ಲಿ ಒಂದು ಹಂತದ ಮಟ್ಟದ ಹಣಕಾಸಿನ ಲಾಭ ಹನ್ನೆರಡನೇ ತಾರೀಕಿನ ನಂತರ ನೀವು ನಿರೀಕ್ಷಣೆ ಮಾಡ್ಬೋದು. ಹೊಸ ವ್ಯಾಪಾರ ವ್ಯವಹಾರ ಮತ್ತು ಏನಾದರೂ ದೂರದ ಪ್ರಯಾಣ ಮಾಡ್ತಿದ್ರೆ ವಿದೇಶಕ್ಕೆ ಹೋಗಬೇಕಂದ್ರೆ ಒಂದು ಅವಕಾಶ ಸಿಗುತ್ತೆ. ಆ ಹಂತದಲ್ಲಿ ಮಾಡಿದಂಥ ಎಲ್ಲ ಪ್ರಯತ್ನಗಳು ಸಫಲತೆ ಕಡೆ ಹೋಗುತ್ತೆ. ಅದು ತುಂಬ ಉತ್ತಮವಾದ ಕಾಲ ಅಂತ ನಾವಿಲ್ಲಿ ಹೇಳ್ಬೋದು. ಜೊತೆಗೆ ನೋಡೋದಾದರೆ ಶುಕ್ರ ಶುಕ್ರ ನಿಮಗೆ ತುಂಬ ಉತ್ತಮವಾದ ಫಲವನ್ನೇ ಕೊಡ್ತಿದ್ದಾನೆ. ಶುಕ್ರ ನಿಮಗೆ ಷಷ್ಠಾಧಿಪತಿ ಲಾಭಾಧಿಪತಿಯಾಗಿ ತೃತೀಯ ಸ್ಥಾನದಲ್ಲಿ ಗೋಚಾರದಲ್ಲಿದ್ದಾಗ ತುಂಬ ಉತ್ತಮವಾದ ಫಲವನ್ನೇ ಕೊಡ್ತಾನೆ. ಅಂದರೆ ಬೇರೆಯವರಿಂದ ಸಹಾಯ ಹಸ್ತ ಸಿಗುವಂಥ ಸಾಧ್ಯತೆ. ಅಂದರೆ ಎಲ್ಲೆಲ್ಲಿ ನೀವು ವೃತ್ತಿ ಮಾಡ್ತಿದ್ದೀರಾ ನಿಮಗೆ ಸಹಾಯ ಹಸ್ತ ಸಿಗುತ್ತೆ. ಮತ್ತು ನೀವು ಸಾಲ ಬಾಧೆ ಇದ್ದರೆ ಸಾಲ ಬಾಧೆ ತೀರಿಸುವಂಥದ್ದು ಒಂದು ಅವಕಾಶ ಕೂಡ ನಿಮಗೆ ಶುಕ್ರನಿಂದ ನಿರೀಕ್ಷೆ ಮಾಡ್ಬೋದು. ಯಾರ್ಯಾರಿಗೆ ಕೆಲಸ ಕಾರ್ಯಗಳಿಲ್ಲ ಅಂಥವರಿಗೆ ಹೊಸ ಕೆಲಸದ ಅವಕಾಶ, ಅಂದರೆ ಯಾರ್ಯಾರು ಇವಾಗ ಗಾರ್ಮೆಂಟ್ಸಲ್ಲಿ ಇರ್ತಾರೆ ಮತ್ತು ಯಾರ್ಯಾರು ಇವಾಗ ಟೆಕ್ಸ್ಟೈಲ್ ಹೋಟೆಲ್ ಇಂಡಸ್ಟ್ರಿನಲ್ಲಿ ಇರ್ತಾರೆ ಅಂಥದ್ರಲ್ಲಿ ನಿಮಗೆ ಆಪರ್ಚುನಿಟೀಸ್ಗಳು ಜಾಸ್ತಿ ಬರ್ತಾ ಇರುತ್ತೆ. ಮತ್ತು ಯಾರ್ಯಾರು ಇವಾಗ ಗೋಲ್ಡ್ ಸ್ಮಿತ್ ಇರ್ತಾರೆ ಅಂಥವ್ರಿಗೆ ಲಾಭದ ಮಟ್ಟ, ಅಂದರೆ ಯಾರು ಸ್ತ್ರೀ ಸಂಬಂಧಿತ ಮತ್ತು ಬ್ಯೂಟಿಷಿಯನ್ಸು ಇಂಥ ವೃತ್ತಿಯಲ್ಲಿ ಯಾರಿದ್ದಾರೆ ಅಂಥವ್ರಿಗೆ ಮತ್ತು ವ್ಯಾಪಾರದಲ್ಲಿದ್ದವರಿಗೆ ಒಳ್ಳೆಯ ಲಾಭ ಮತ್ತು ಹೊಸ ಅವಕಾಶಗಳು ಮತ್ತು ಅವರ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥ ಒಂದು ಅವಕಾಶ ಶುಕ್ರನಿಂದ ನಿರೀಕ್ಷಣೆ ಮಾಡುವುದು. ಗ್ರಾಹಕರು ಕೂಡ ಅವರಿಗೆ ಹೆಚ್ಚಳ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ಶುಕ್ರನಿಂದ ನಿರೀಕ್ಷಣೆ ಮಾಡುವ ತೃತೀಯದಲ್ಲಿದ್ದಾಗ. ಶುಕ್ರ ಚತುರ್ಥ ಸ್ಥಾನಕ್ಕೆ ಹೋದಾಗ ಕೂಡ ತುಂಬ ಉತ್ತಮವಾದ ಫಲವನ್ನೇ ಕೊಡ್ತಾನೆ. ನಿಮಗೆ ಸೌಕರ್ಯಗಳಿಗೆ ಎಲ್ಲ ರೀತಿಯ ಸೌಕರ್ಯಗಳಿಗೆ ಸುಖ ಸೌಕರ್ಯಗಳಿಗೆ ಅನುಕೂಲ ಮಾಡ್ತಾನೆ. ಇಷ್ಟಪಟ್ಟವ್ರ ಜೊತೆಗೆ ಒಂದು ಔಟಿಂಗ್ ಹೋಗೋದು, ಒಳ್ಳೆಯ ಭೋಜನ, ಈ ರೀತಿಯ ಫೆಸಿಲಿಟಿ ಕೂಡ ಶುಕ್ರನು ಕೂಡ ಚತುರ್ಥದಲ್ಲಿದ್ದಾಗ ಕೊಡುವಂಥ ಪ್ರಯತ್ನ ಮಾಡ್ತಾನೆ. ಎಲ್ಲ ರೀತಿಯ ಮಾತುಕತೆಗಳಲ್ಲಿ ಯಶಸ್ಸು ಮತ್ತು ಕುಟುಂಬದವರು, ಮುಖ್ಯವಾಗಿ ಕುಟುಂಬದವರಿಂದ ಒಳ್ಳೆಯ ಸಹಕಾರ ಸಿಗುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಎಲ್ಲ ರೀತಿಯ ನೀವು ಕೆಲಸ ಕಾರ್ಯಗಳ ಕೈ ಹಾಕಿದ್ರೆ ಕೂಡ ಶುಕ್ರನು ನಿಮಗೆ ವೃತ್ತಿಯಲ್ಲಿ ವೃತ್ತಿಯಲ್ಲಿ ಹೆಸರು, ಕೀರ್ತಿ ಮತ್ತು ಅದರಿಂದ ಲಾಭ ಕೂಡ ಶುಕ್ರನಿಂದ ನಾವು ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ವಾಹನ ವ್ಯಾಪಾರಿಗಳಿಗೆ ತುಂಬ ಅದ್ಭುತವಾದ ಲಾಭವನ್ನು ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು ಶುಕ್ರನಿದ್ದಾಗ. ಜೊತೆಗೆ ಯಾರು ಭೂಮಿ ಸಂಬಂಧಿತ ಕನ್ಸಲ್ಟೆಂಟ್ ಯಾರಿರ್ತಾರೆ, ಮಧ್ಯವರ್ತಿಗಳು ಯಾರಿರ್ತಾರೆ, ಅವರು ಕೂಡ ಉತ್ತಮವಾದ ಒಂದು ಲಾಭವನ್ನು ಇಲ್ಲಿ ಮಾಡುವ ಸಾಧ್ಯತೆ ಇದೆ ಬರುವಂಥ ಏಪ್ರಿಲ್ ತಿಂಗಳಲ್ಲಿ. ಗುರುವಿನ ಸ್ಥಾನ, ಗುರು ನೋಡಿ ಗುರುವಿನ ಸ್ಥಾನ ಪರಿವರ್ತನೆ ಆಗಿದೆ ಈಗ ಮಾರ್ಚ್ ಮೂವತ್ತನೇ ತಾರೀಕಿನ ನಂತರ. ಏನಾಗುತ್ತೆ ಅಂದರೆ ಗುರುವಿನ ಸ್ಥಾನ ಪರಿವರ್ತನೆ ಆಗೋದ್ರಿಂದ ನಿಮಗೆ ಸ್ವಲ್ಪ ಗುರು ಹನ್ನೆರಡನೇ ಸ್ಥಾನದಿಂದ ರಾಶಿಗೆ ಪ್ರವೇಶ ಆಗ್ತಾನೆ. ರಾಶಿಗೆ ಪ್ರವೇಶ ಆದ ಸ್ವಕ್ಷೇತ್ರಕ್ಕೆ ಬರೋದ್ರಿಂದ ನಿಮಗೇನು ಅವಮಾನಗಳು ಆಗ್ತಿತ್ತು, ಇಲ್ಲ ನಿಮಗೇನು ಇನ್ಸಲ್ಟ್ ಆಗ್ತಿತ್ತು, ನಿಮ್ಮ ಅಂಥದ್ದೆಲ್ಲ ಕಡಿಮೆ ಆಗುತ್ತೆ. ಮತ್ತು ನಿಮ್ಮ ಸ್ವಕ್ಷೇತ್ರಕ್ಕೆ ಯಾರ್ಯಾರು ದೂರ ಇರ್ತಾರೋ ಅವರು ಸ್ವಕ್ಷೇತ್ರಕ್ಕೆ ಹೋಗುವಂಥ ಒಂದು ಅವಕಾಶ ಮತ್ತು ಕುಟುಂಬದ ಜೊತೆಗೆ ಸೇರುವಂಥ ಒಂದು ಅವಕಾಶ ಗುರುವಿನಿಂದ ಸಿಗುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ನಿಮ್ಮ ಮನೋಬಲ, ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಒಂದು ಹೊಸ ಮೈತ್ರಿ ಇಲ್ಲ ಹೊಸ ಮಾತುಕತೆ ಕುಟುಂಬದವ್ರ ಜೊತೆ ನಿಮ್ಮ ವಿರಸ ಇತ್ತು ಅದು ಕೂಡ ನೀವು ಕಳೆದುಕೊಂಡು ಒಂದಾಗುವಂಥ ಒಂದು ಅವಕಾಶ ಗುರುವಿನಿಂದ ಸಿಗುವ ಸಾಧ್ಯತೆ ಕೂಡ ಇದೆ. ಸಂತಾನದ ವಿದ್ಯಾಭ್ಯಾಸ, ಸಂತಾನದ ಆರೋಗ್ಯ ಕೂಡ ಇಲ್ಲಿ ಗುರುವಿನಿಂದ ವೃದ್ಧಿಯಾಗುವ ಸಾಧ್ಯತೆ ಇರುತ್ತೆ. ಯಾರ್ಯಾರು ಮದುವೆ ಆಗಿಲ್ಲ ಅವರಿಗೆ ಸ್ವಲ್ಪ ಮದುವೆ ಆಗುವಂಥ ಯೋಗ ಇಲ್ಲಾಂದರೆ ಕೊನೆಗೆ ನಿಶ್ಚಿತಾರ್ಥ ಅಂತೂ ಆಗುವಂಥ ಸಾಧ್ಯತೆ ಬರುವಂಥ ತಿಂಗಳಲ್ಲಿ ನಾವು ನಿರೀಕ್ಷಣೆ ಮಾಡ್ಬೋದು. ಇದಕ್ಕೆ ಹಿರಿಯರ ಸಹಕಾರನೂ ಕೂಡ ನಿಮಗೆ ದೊರೆಯುತ್ತೆ. ಗುರು ಸ್ವಲ್ಪ ಉತ್ತಮವಾದ ನಿಮಗೆ ಫಲವನ್ನೇ ಈ ಬರುವಂಥ ತಿಂಗಳಿನಲ್ಲಿ ಕೊಡ್ತಿದ್ದಾನೆ. ಜೊತೆಗೆ ನೋಡೋದಾದರೆ ಶನಿಶ್ಚರ ನೋಡಿ ನಿಮಗೆ ರಾಶಿಯಲ್ಲಿ ಸ್ಥಿತನಾಗಿರೋದ್ರಿಂದ ಸ್ವಲ್ಪ ಮಾನಸಿಕ ಒತ್ತಡ ಜಾಸ್ತಿ ಇರುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಶ್ರಮ ಜಾಸ್ತಿ ಆಗುತ್ತೆ. ನೀವು ಮಾಡುವಂಥ ವೃತ್ತಿನಲ್ಲಿ ವಿಪರೀತವಾದ ಶ್ರಮದಿಂದನೇ ನೀವು ಫಲವನ್ನು ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಸಹಕಾರದ ಕೊರತೆ ಅಂದರೆ ನೀವು ಮುನ್ನುಗ್ಗುವಿಕೆ ಸ್ವಲ್ಪ ಮುನ್ನುಗ್ಗುವುದು ಮತ್ತು ಆ ಕೆಲಸವನ್ನು ಸಂಪೂರ್ಣವಾಗಿ ಮಾಡೋಕ್ಕೆ ಸ್ವಲ್ಪ ಪ್ರಯತ್ನ ಜಾಸ್ತಿ ಪಡಬೇಕಾಗತ್ತೆ, ಅಂದರೆ ಫಲಕಾರಿ ಆಗುವ ಸಾಧ್ಯತೆ ಇರುತ್ತೆ. ಯಾಕಂದರೆ ಆಕಸ್ಮಿಕವಾಗಿ ಸಹಕಾರ ಸಿಗದೇ ಇರ್ಬೋದು ಮುಂದಿನ ತಿಂಗಳಲ್ಲಿ. ಯಾಕಂದರೆ ಹಣಕಾಸಿನ ಪರಿಸ್ಥಿತಿ ಕೂಡ ಸ್ವಲ್ಪ ಇಲ್ಲಿ ಮಟ್ಟ ಏನಾಗುತ್ತೆ ಅಂದರೆ ಖರ್ಚುಗಳು ಜಾಸ್ತಿ ಆಗೋದ್ರಿಂದ ಹಣಕಾಸಿನ ಮುಗ್ಗಟ್ಟು ಕೂಡ ಮುಂದಿನ ತಿಂಗಳಿಂದಲೂ ನೀವು ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ರಾಹುವಿನ ಸ್ಥಾನ ನೋಡಿ, ರಾಹು ನಿಮಗೆ ಸಪ್ತಮ ಸ್ಥಾನದಲ್ಲಿದ್ದಾಗ, ಸಪ್ತಮ ಸ್ಥಾನದಲ್ಲಿ ರಾಹು ಇದ್ದಾಗ ಸ್ವಲ್ಪ ವಿಪರೀತವಾದ ಆಶಾವಾದಿ ಮಾಡ್ತಾನೆ. ದೂರದ ಪ್ರಯಾಣ ಮಾಡೋ ಅವಕಾಶಗಳು ಕೂಡ ಬರುತ್ತೆ. ಯಾರ್ಯಾರು I T ಕಂಪ್ನಿನಲ್ಲಿದ್ದಾರೋ ಅಂಥವ್ರಿಗೆ ತುಂಬ ಉತ್ತಮವಾದ ವಿದೇಶಕ್ಕೆ ಹೋಗುವಂಥದ್ದು ಇಲ್ಲ ಅಂತಂದರೆ ಅವರ ಸಂತಾನಕ್ಕಾಗಲಿ, ಅವರ ಯಾರಾದರೂ ಬಂಧುಗಳಿಗೆ ಭೇಟಿ ಮಾಡೋದಕ್ಕಾಗಲಿ ವಿದೇಶ ಪ್ರಯಾಣ ಯೋಗ ಕೂಡ ಮಾಡ್ತಾನೆ. ರಾಹು ಅಲ್ಲಿದ್ದಾಗ ಹೊಸ ಅವಕಾಶಗಳನ್ನು ಕೊಡ್ತಾನೆ. ಅಂದರೆ ಒಂದು ಮೈತ್ರಿಯನ್ನು ಮಾಡಿಸುವಂಥ ಪ್ರಯತ್ನ ಮಾಡ್ತಾನೆ. ಹೊಸದಾದ ಏನಾರ ವ್ಯಾಪಾರ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಒಂದು ಮೈತ್ರಿಯನ್ನು, ಹೊಸ ಒಂದು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡೋಕ್ಕೆ ಅನುಕೂಲ ಮಾಡ್ತಾನೆ. ಯಾರ್ಯಾರಿಗೆ ಗ್ರಾಹಕರ ಕೊರತೆ ಇತ್ತು, ಈ ಬರುವಂಥ ದಿನಗಳಲ್ಲಿ ಗ್ರಾಹಕರು ಹೆಚ್ಚಾಗುವ ಸಾಧ್ಯತೆ ಕೂಡ ರಾಹುವಿನಿಂದ ನಾವು ನಿರೀಕ್ಷಣೆ ಮಾಡ್ಬೋದು. ಹನ್ನೆರಡನೇ ತಾರೀಕಿನ ನಂತರ ಗ್ರಾಹಕರು ಹೆಚ್ಚಾಗುವ ಸಾಧ್ಯತೆ ಕೂಡ ನಾವು ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಕೇತು ನೋಡಿ, ಕೇತು ರಾಶಿಯಲ್ಲಿ ಸ್ಥಿತನಾಗಿರೋದ್ರಿಂದ ನಿಮ್ಮ ಬಗ್ಗೆ ಆಳವಾದ ಯೋಚನೆ ಮತ್ತು ನಿಮ್ಮ ಬಗ್ಗೆ ಚಿಂತನೆ ಮತ್ತು ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಒಂದು ಗೌರವ ಹೆಚ್ಚಾಕೊಳ್ಳೋಕ್ಕೆ ತುಂಬ ಯೋಚನೆ ಮಾಡ್ತೀರಾ. ಯಾವುದೇ ಒಂದು ಕೆಲಸ ಕಾರ್ಯ ಮಾಡೋದಕ್ಕಿಂತ ಮುಂಚೆ ಎರಡು ಸರಿ ಯೋಚನೆ ಮಾಡಿ ನಿಮ್ಮ ಯಾವ ರೀತಿಯ ಇಂಪ್ಯಾಕ್ಟ್ ನಿಮ್ಮ ನಿಮ್ಮ ಮಾನ ಮರ್ಯಾದೆ ಮೇಲೆ ಯಾವ ರೀತಿಯ ಇಂಪ್ಯಾಕ್ಟ್ ಆಗುತ್ತೆ ಅಂತ ಕೇತುವಿನ ಕೇತುವಿನ ಆ ರೀತಿ ಯೋಚನೆ ಬರೋದ್ರಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಎರಡು ಸರಿ ಯೋಚನೆ ಮಾಡಿ ಮಾಡುವಂಥ ಪ್ರವೃತ್ತಿ ನಿಮ್ಮಲ್ಲಿ ಡೆವಲಪ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಿಮ್ಮ ಹಿಂದೆ ಮಾಡಿದಂಥ ಕೆಲಸಕ್ಕೆ ಒಂದು ಗೌರವ, ಮಾನವ ಒಂದು ಮರ್ಯಾದೆ ಕೂಡ ಕೇತುವಿನಿಂದ ಸಿಗುವಂಥ ಸಾಧ್ಯತೆ ಕೂಡ ನಾವಿಲ್ಲಿ ಕೇತು ರಾಶಿಯಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು ಏಪ್ರಿಲ್ ತಿಂಗಳಲ್ಲಿ. ಜೊತೆಗೆ ಕುಜ ನೋಡಿ, ಕುಜ ತುಂಬ ಅದ್ಭುತವಾದ ಸ್ಥಾನದಲ್ಲಿದ್ದಾನೆ. ಕುಜ ನಿಮಗೆ ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿ ಷಷ್ಠ ಸ್ಥಾನದಲ್ಲಿರೋದ್ರಿಂದ ಆರನೇ ಸ್ಥಾನದಲ್ಲಿ ಕುಜ ಅದ್ಭುತವಾದ ಫಲವನ್ನು ಕೊಡ್ತಾನೆ. ಎಲ್ಲ ರೀತಿಯ ನೀವು ಕೂಡಿಟ್ಟ ಯಾರ್ಯಾರು ಈ ಇನ್ವೆಸ್ಟ್ ಮಾಡಿರ್ತೀರಾ, ಒಂದು ಹೂಡಿಕೆ ಮಾಡಿರ್ತೀರಾ, ಅಂಥವ್ರಿಗೆ ಅದ್ಭುತವಾದ ಲಾಭವನ್ನು ಕೂಡ ಕುಜನಿಂದ ನಿರೀಕ್ಷೆ ಮಾಡ್ಬೋದು. ಯಾರ್ಯಾರಿಗೆ ಸಂತಾನ ಭಾಗ್ಯ ಇಲ್ಲ, ಸಂತಾನದ ಭಾಗ್ಯ ಕೂಡ ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾರ್ಯಾರಿಗೆ ನಿಮ್ಮ ಸಂತಾನದ ವಿದ್ಯಾಭ್ಯಾಸದಲ್ಲಿ ಕೊರತೆ ಇರ್ಬೋದು, ಅವರಿಗೆ ಏನಾದರೂ ವೃತ್ತಿಯಲ್ಲಿ ಇಲ್ಲಾಂದರೆ ಹೊಸ ಜಾಬ್ ಸಿಗ್ತಿಲ್ಲ ಅಂತಂದರೆ ಅವರಿಗೆ ಈ ಬರುವಂಥ ತಿಂಗಳಲ್ಲಿ ಹೊಸ ವೃತ್ತಿಯಿಂದ ಅನುಕೂಲಗಳಾಗೋದು, ಹಣಕಾಸಿನ ನಿಮ್ಮ ಸ್ಥಿತಿ ಉತ್ತಮವಾಗಿರುತ್ತೆ, ಖರ್ಚುಗಳು ಕಮ್ಮಿ ಆಗುತ್ತೆ. ಕುಜ ಏನು ಮಾಡ್ತಾನೆ, ನಿಮಗೆ ವೃತ್ತಿಯಿಂದ ಬರುವಂಥ ಆದಾಯ ಲಾಭದಿಂದ ನಿಮ್ಮ ಏನೇ ಋಣಗಳಿರ್ಬೋದು, ಯಾವುದೇ ಒಂದು ಕಮಿಟ್ಮೆಂಟ್ಸ್ ಇರ್ಬೋದು, ಅದರಿಂದ ಕೂಡ ಅನುಕೂಲ ಆಗುತ್ತೆ. ಯಾರ್ಯಾರು ಮಿಲ್ಟ್ರಿಯಲ್ಲಿರ್ಬೋದು, ಇಲ್ಲಾಂದರೆ ಈ ಡಾಕ್ಟರ್ ವೃತ್ತಿಯಲ್ಲಿರ್ಬೋದು, ವಕೀಲರಿರ್ಬೋದು, ಅಂಥವರಿಗೂ ಕೂಡ ಒಳ್ಳೆಯ ಕಾಲಾವಕಾಶ ಮತ್ತು ಒಳ್ಳೆಯ ಅನುಕೂಲಗಳಾಗುವ ಸಾಧ್ಯತೆ ಕುಜನಿಂದ ನಾವು ನಿರೀಕ್ಷಣೆ ಮಾಡ್ಬೋದು. ಒಟ್ಟಾರೆ ನೋಡೋದಾದರೆ ನಾವು ಈ ಬರುವಂಥ ತಿಂಗಳಲ್ಲಿ ಸ್ವಲ್ಪ ಮಿಶ್ರ ಫಲ ಇದೆ ಅಂತ ಹೇಳ್ಬೋದು. ಏನು ಮಾಡಬೇಕು ಅಂದರೆ ಸ್ವಲ್ಪ ನೀವು ಗುರುವಿನ ಆರಾಧನೆ ಮಾಡುವುದು ಮತ್ತು ಈಶ್ವರನಿಗೆ, ರುದ್ರನಿಗೆ ರುದ್ರಾಭಿಷೇಕ ಮಾಡೋದು. ಜೊತೆಗೆ ಏನು ಮಾಡುವುದು ಅಂದರೆ ಸ್ವಲ್ಪ ಶುಕ್ರನಿಗೆ ಪರಿಹಾರನೂ ಕೂಡ ಮಾಡ್ಕೊಳ್ಳಿ. ಶುಕ್ರನ ಪರಿಹಾರ ಮಾಡ್ಕೊಳ್ಳೋದನ್ನು ಸ್ವಲ್ಪ ನಿಮಗೆ ಯಶಸ್ಸು, ಕೀರ್ತಿ, ಕೆಲಸ ಕಾರ್ಯಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿನ ಕಾಡ್ಬೋದು. ದುರ್ಗಾದೇವಿ ಸದಾಕಾಲ ಆರಾಧನೆ ಮಾಡೋದ್ರಿಂದ ಕಲಹಗಳು ಸ್ವಲ್ಪ ಮತ್ತೆ ನಿಮಗೆ ಓಡಾಟಗಳು ಕಡಿಮೆ ಆಗುತ್ತೆ. ಯಾವುದೇ ರೀತಿಯ ಒಂದು ವೈಮನಸ್ಸು ನಿಮ್ಮ ವೃತ್ತಿಯಲ್ಲಿರ್ಬೋದು, ಪಾರ್ಟ್ನರ್ಶಿಪ್ಪಲ್ಲಿರ್ಬೋದು, ಅದು ಕಡಿಮೆ ಆಗಿ ಯಶಸ್ಸನ್ನು ನಿಮಗೆ ಕಾಣುವಂಥ ಪ್ರಯತ್ನ ಆಗುತ್ತೆ. ಗ್ರಾಹಕರು ಕೂಡ ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಈ ಹೇಳಿದ ಪ ಫಲಗಳ ಪ್ರಯತ್ನ ಮಾಡಿ ಅದೆಲ್ಲ ನಿಮಗೆ ಉತ್ತಮವಾದ ಫಲವನ್ನೇ ನೀವು ನಿರೀಕ್ಷಣೆ ಮಾಡ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಧನಸ್ಸು ರಾಶಿಯವರಿಗೆ ಏಪ್ರಿಲ್ ತಿಂಗಳು ಸಾಧಾರಣ ಫಲ ಅಂತ ಗುರೂಜಿಯವರು ತಿಳಿಸ್ಕೊಟ್ಟಿದ್ದಾರೆ. ಸೊ ವೀಕ್ಷಕರೇ, ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನು ಉಚಿತವಾಗಿ ನೇರ ಭೇಟಿ ಆಗ್ಬೋದು. ಸೊ ನಿಮ್ಮ ಸಂಕಷ್ಟಗಳೇನೇ ಇದ್ರೂ ಕೂಡ ಆ ಸಂಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು ಅಂತ ಹೇಳ್ತಾ, ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.